ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗಿದ್ದೀವಿ. ಬರ್ರಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತು ಬ್ಲಾಗ್ ಒಳಗೆ ಏನು ವಿಶೇಷತೆ ರೀಪ ಅಂತ ಹೇಳಿದ್ರೆ, ನಾವೊಂದು ಕಾರ್ಯಕ್ರಮಕ್ಕೆ ಹೊಂಟೇವ್ರಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಮನ್ಯಾಗ ಯಾರು ಹೊಂಟೇವ್ರಿಪ್ಪ ಅಂತಿದ್ರೆ, ನಾನು, ಸುಮನ್, ಆಮ್ಯಾಗ ತಮನ್ನ, ಸಾನ್ಯಾ ಅಂತೂ ಬರಾಕತ್ತಿಲ್ರಿ. ಆಮ್ಯಾಗ ಇದು ಯಾವ ಕಾರ್ಯಕ್ರಮ, ನಾವೆಲ್ಲಿ ಹೊಂಟೇವಿ, ಯಾರ್ಯಾರು ಹೊಂಟೇವಿ, ನಮ್ಮ ಫ್ಯಾಮ್ಲಿ ಒಳಗೆ ಭಾಳಷ್ಟು ಮಂದಿ ಬರಾಕತ್ತಾರ್ರಿ. ಈಗ ಸುಲ್ತಾನ್ ಬಂದ, ಆಮ್ಯಾಗ ಯಾರ್ಯಾರು ಹೊಂಟೇವ ಅಂತೇಳಿ ನಿಮಗೆಲ್ಲ ಗೊತ್ತಾಕೈತಿ. ಬರ್ರಿ ಈಗ ಸುಮನ್ ಅಂತೂ ಮಸ್ತಾಗಿ ರೆಡಿ ಆಗ್ಯಾಳ. ಸುಮನ್ ಹೆಂಗೆ ಕಾಣಕತ್ತಾಳ ಅಂತೇಳಿ ನೋಡೋಣ ಬರ್ರಿ ಈಗ. ವಾವ್ ಸುಮನೆ, looking is a very very beautiful.
Thanks ರೀಪ.
ಮಸ್ತ್ ಕಾಣಕತ್ತಿ.
ಚಲೋ ಕಾಣಕತ್ತೀನಿ.
ಹಾಂ.
ಹೋಲ್ ಬಿಡ್ಪ, ಚಲೋ ಕಾಣಕತ್ತೀನಿ ಅಂತ ಹೇಳ್ಬ್ಯಾಡ್ರಿ.
ಯಾಕೆ?
ಮೊನ್ನೆ ನಾನು ನಮ್ಮ ಚಾಚಿ ರೆಡಿಯಾಗಿ ನಾವು ಉಂಡಿ ಕಟ್ಟಿದ್ವಲ್ರಿ, ಅದಕ್ಕೆ ಮಂದಿ ಏನೇನೋ ಕಮೆಂಟ್ ಮಾಡ್ಯಾರ ಹೋಗ್ರಿ. ಐಶ್ವರ್ಯ ರೈ ಅತ್ತೆ ಹಂಗ ಹಿಂಗ ಅಲ್ಲೋ ಮೇಕಪ್ ಮಾಡ್ಕೊಂಡ್
ಮಂದಿ ಅನ್ನಕೇನೆ ಭಾಳ ಮಂದಿ ಕಮೆಂಟ್ ಮಾಡಿಲ್ಲ ಹಂಗೆ.
ಅದ ಕೆಲವೊಬ್ರು ರೀ.
ಎಲ್ಲಾರು ಒಳ್ಳೆ ಕಮೆಂಟ್ ಮಾಡ್ಯಾರ. ಏನ?
ಚಂದ ಕಾಣಕತ್ತೀರಿ, ಚಂದ ಆಗೈತಿ ನಿಮಗ ಅಂತೇಳಿ ಎಷ್ಟು ಮಂದಿ ಕಮೆಂಟ್ ಮಾಡಿದ್ರು. ಅವ್ರ ಕಮೆಂಟ್ ನೋಡಿ ನಮಗ ಖುಷಿ ಆತ್ರಿ. ಇನ್ನೊಬ್ರು ಕೆಲವೊಬ್ರು ಹಂಗೆಲ್ಲ ಕಮೆಂಟ್ ಮಾಡಿದ್ರ ಅದೊಂದ್ ಬೇಜಾರಾಗ್ಬಿಡ್ತ್ರಿ. ಅದೊಂದ್ ಮತ್ತೆ ಖುಷಿ ಆತ್ರಿ ನನಗೋಗ ಐಶ್ವರ್ಯ ರೈ ಹೋಲ್ಸಾರಲ್ಲ, ಅದು ಒಂದ್ ಖುಷಿನೇ ರೀ. ಏನ್ ಹೋಗ್ರಿಪ್ಪ, ಏನ್ ಮಾಡ್ತಾರೋ ಏನ.
ಇಲ್ಲಿ ಒಂದು ಮಾತು ನೀನು ಸಬ್ಸ್ಕ್ರೈಬರ್ಗಾಗಲಿ ಇಂಥ ಬ್ಯಾಡ್ ಕಮೆಂಟ್ ಏನು ಮಾಡ್ತಾರಲ್ಲ ಅವ್ರಿಗಾಗಲಿ ಒಂದು ಕ್ಲಿಯರ್ ಮಾಡಿ.
ಹಾ ರೀ.
ಏನಂತ ಹೇಳಿದ್ರೆ, ನಮ್ದು ಮದುವೆಯಾಗಿ ಕಡಿಮೆ ಕಡಿಮೆ ಅಂದರು 17ರಿಂದ 18 ವರ್ಷ ಆತೆ. 18 ವರ್ಷದಾಗ ನೀನು ಎಷ್ಟು ಸಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ಎಷ್ಟು ಸಲ ಮೇಕಪ್ ಮಾಡ್ಕೊಂಡಿ?
ಮೇಕಪ್ ಮಾಡ್ಕೊಂಡ್ ನೋಡ್ರಿಪ್ಪ, ನಾವಂತ್ರ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೇನೆ ಇಲ್ರಿ. ನಾನು ಒಟ್ಟಡ ಬ್ಯೂಟಿ ಪಾರ್ಲರ್ ಹೆಂಗೈತೆ ಅಂತೇಳಿ ನಾನು ನೋಡಿದ್ದಿಲ್ರಿ. ನಾನು ಮೇಕಪ್ ಮಾಡಿದ್ದೆ ಯಾವಾಗಪ್ಪ ಅಂತಂದು ಹೇಳಿದ್ರೆ, ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ಅಲ್ಲಿ ನನಗೆ ಮೇಕಪ್ ಮಾಡಿದ್ದೆ ರೀ. ಅದು ಬಿಟ್ಟು ಈಗ 2-3 ಸಲ ಆತು ನಾನು ಹೈಬ್ರೋ ಮಾಡಿಸ್ಕೊಳಕ್ ಅಷ್ಟ ನಾನು ಬ್ಯೂಟಿ ಪಾರ್ಲರ್ಗೆ ಹೊಂಟೀನಿ. ಅದು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರ ಅಂತೇಳಿ, ಹೈಬ್ರೋ ಮಾಡಿಸ್ಕೊರಿ, ಭಾಳ ದೊಡ್ಡ ಕಣ ಆತ ನೀವು ಹೈಬ್ರೋ ಮಾಡಿಸ್ಕೊರ ಮಾಡಿಸ್ಕೊರ ಅಂದ್ರೆ ಅಂತೇಳಿ ನಾನು ಹೋಗಿ ಈಗ ಮೂರನೇ ಸಲ ನಾ ಹೋಗಿ ಮಾಡಿಸ್ಕೊಂಬಂದು ಅಷ್ಟೇ. ಅದು ಬಿಟ್ಟು ನಾ ಏನು ಮೇಕಪ್ ಮಾಡಿಸ್ಕೊಳಂಗಿಲ್ಲ ರೀ. ಇಲ್ಲಿ ಹಿಂಗೆಲ್ಲಾರ ಹೊಂಟಿಪ್ಪ ಅಂತಂದು ಹೇಳಿದ್ರೆ ನಾವು ಚಲೋ ಸೀರೆ ಉಟ್ಕೊಂತೀರಿ, ಇವಾಗ ನಮ್ಮ ಕೊಳ್ಳಾಗಿನ ಅವನ್ನ ಹಾಕೊಂತೀವಿ. ಆಮೇಲೆ ಒಂದು ಸಣ್ಣದು 5 ರೂಪಾಯಿಗೆ ಒಂದು ನಮ್ಮ ಮನೆ ಪೌಡ್ರ್ ಡಬ್ಬಿ ಐತ್ರಿ ಪಾನ್ಸ್, ಅದು ತಮ್ಮನ್ನ ಸ್ಕೂಲ್ಗೆ ಹೋಗ್ಮುಂದ್ ಹಚ್ಕೊಂತಾಳ್ರಿ. ಅದೆಲ್ಲಾರು ಹೊರಗಡೆ ಹೋಗ್ಮುಂದ್ ಸ್ವಲ್ಪ ಹಚ್ಕೊಂತೀವಿ ಅಷ್ಟೇ ರೀ. ಅದು ಬಿಟ್ಟು ಮತ್ತೇನ ಹಚ್ಕೊಳಂಗಿಲ್ಲ ರೀ ನಾವು. ಇಷ್ಟ ರೀಪ. ಮತ್ತು ಏನು ನಾನು ಬ್ಯೂಟಿ ಎಲ್ಲಾರು ಹೋಗೋ ಮುಂದೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿ ಆಕ್ಕೀವಿ ನಾವು. ಮನ್ಯಾಗ ಬ್ಯೂಟಿ ಪಾರ್ಲರ್ ತೊಗೊಂಬಂದು ಇಟ್ಕೊಂಡಿವಿ, ಏನೂ ಇಲ್ರಿ ನಮಗೆ. ಅದನ್ನ ಯಾವಾಗ ಹಚ್ಕೊಂಡಿಲ್ಲ, ನಮಗೆ ಹಚ್ಕೊಳ್ಳೋ ರೂಢಿನೇ ಇಲ್ರಿ ಅದನ್ನ.
ಈಗ ಸುಲ್ತಾನ್ ಬಂದಾನೆ, ಆಮ್ಯಾಗ ಭಾಳಷ್ಟು ಮಂದಿ ಬಂದು ವೇಟ್ ಮಾಡಾಕತ್ತಾರೆ.
ಹೌದ್ರಿ.
ಬರ್ರಿ ಈಗ ಫಟ ಫಟ ಹೋಗೊಂಬರ್ರಿ ಈಗ.
ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಒಂದು ತಾಸು ಆತು ನಾವು ಕುತ್ಕೊಂಡು, ಈಗ ಬಂತ್ರಿ ಬಸ್, ಹೋಗೋಣ್ರಿ ಇವಾಗ. ಎಲ್ಲರಲ್ಲಿ ಹೋಗ್ಯಾರ ನೋಡ್ರಿ ಅಲ್ಲಿ. ಸಾಲಿಯ, ಯಾಸ್ಮಿನ, ಆಮೇಲೆ ನಮ್ಮ ಅಪ್ಪ ಹೊಂಟಾರಲ್ಲಿ, ತಮ್ಮನ್ನ, ಸಲ್ಮಾನ್ ಎಲ್ಲರೂ ಹೋಗಿ ನಿಂತಾರ್ರಿ. ಈಗ ಸೀಟ್ ಹಿಡ್ಕೊಂತೀವಿ ತಡಿ ಅಂತ ಹೇಳಿ ಹೋಗೋಣ್ರಿ. ಇವಾಗ ಅಲ್ಲಿ ನೋಡ್ರಿ, ನಾವು ಇಲ್ಲಿ BUB college ಕಡೆ ಬಂದೀವಿ. ಅಂದ್ರೆ ಅದರ ಅಪೋಸಿಟನ ಐತ್ರಿ. ನಾವೀಗ ಬಂದ್ರ ಫಂಕ್ಷನ್, ಹಂಗಾಗಿ ಈಗ ಅಲ್ಲಿ ಹೋಗೋಣ್ರಿ. ರೋಡ್ ದಾಟಿ ನೋಡ್ರಿ, ಇಲ್ಲಿ ಎಲ್ಲಾರು ರೋಡ್ ದಾಟಾಕತ್ತೀವ್ರಿ. ಸಿಗ್ನಲ್ ಬಿದ್ದೈತಿ, ಹಗರ್ ದಾಟ್ಬೇಕು ನೋಡ್ರಿ. ಆ ಯಾವ ಬಂದ್ರಿ? ಹೌದಾ? ನಾನು, ಇವ್ರ, ಆಮೇಲೆ ಪರಿಣಾಪ, ಸೈರಾಪ ಎಲ್ಲಾರು ಕೂಡ ಬಂದ್ವಿ. ಸೀರೆ ಚೆನ್ನಾಗೈತೆ ನೋಡು. ನಸ್ರನ ಯಾವಾಗ ಬಂದ್ರಿ? ಚೆನ್ನಾಗಿ ಮಾಡೋಣ ನೋಡಿ ಜರ ಜಿಮ್ ಸ್ಟಾರ್ಟ್ ಮಾಡಮ್ಮ.
ಮ್ಯಾಲ್ ಬರೋ ಮಟನ ಅರ್ಧ ಸೊರಗ್ ಬಿಟ್ಟ ನಾನು.
ಹಂಗ ನೀ ಮಾಡಲ್ಲ ಈಗ? ಈಗ ಮಾಡಲ್ಲ, ಜಿಮ್ ಮಾಡಲ್ಲ ನೀನು?
ಈಗಿಲ್ಲ.
ಬೇಡನ? ಅಯ್ಯ ಅಮ್ಮ, ಹಾ?
ಇವತ್ತೆಲ್ಲ ಫುಲ್ ಊಟ ಮಾಡಿ ನಾಳಿಂದ ಜಿಮ್ಮಿಗೆ.
ನಾಳೆ ಬಂದು ಜಾಯಿನ್ ಆಗದನ? ಹಾಂ. ಅಯ್ಯಮ್ಮ, ನಾವು ನೋಡ್ರಪ್ಪ, ಹೇಳ್ಬೇಕಂತ ಹೇಳಿದ್ರೆ ನಾವು ಇಲ್ಲಿ ಜಿಮ್ ಓಪ್ನಿಂಗ್ ಇತ್ರಿ. ಅಂದ್ರೆ ನಮ್ಮ ರೇಷ್ಮಾ ಅಪ್ಪ ಅದಾರಲ್ರಿ, ಅವ್ರ ಅಪ್ಪ ದೊಡ್ಡಪ್ಪ ರೀ, ಅವ್ರ ಇದನ್ನ ಅವ್ರ ಮಗ ಜಿಮ್ ಓಪ್ನಿಂಗ್ ಮಾಡಕತ್ತೈತ್ರಿ. ಹಂಗೆ ಅದಕ್ಕೆ ಬಂದೀವಿ ನೋಡ್ರಿ ನಾವು. ಸಿಮ್ಮ, ಸಿಮ್ಮ, ಹಾಯ್.
ಸುಮ್ಮನೆ ನೋಡಲಿ, ಮುನ್ನ ಜಿಮ್ ಮಾಡಂಗ.
ಮುನ್ನ ಫಸ್ಟಿಗೆ ಬಂದು ಜಿಮ್ ಮಾಡಕತ್ತಿದ್ ನಾನು.
ಸಿಕ್ಸ್ ಪ್ಯಾಕ್ ಬಂದ ಚಚ್ಚಿ.
ಹೌದಾ? ಆಮೇಲೆ ಆಮೇಲೆ ಅಲ್ಲೇ ಅಲ್ಲೇ ಇರಮ್ಮ, ಇರಮ್ಮ. ಹಾಯ್ ಕ್ಯಾಮ ಮಸ್ತ್ ಹೋಯ್ತ. ಹಾಂ ನಜ್ಮಾ.
ಇರಮ್ ಗುಡ್ಡ, ಇರಮ್ ಗುಡ್ಡ, ಇರಮ್ ಗುಡ್ಡ, ಇರಮ್ ಗುಡ್ಡ.
ನಜ್ಮಾ, ನಿನ್ನ ಮಗಳು ಬಾರಿಗಳಲ್ಲ, ನಾನಾರು ಕಂಡು ಬಿಡಾಕತ್ತಾರ ನೋಡಿ ಎಲ್ಲಾರು.
ಸೋನು.
ಸೋನು ಆಮ ಸೋನಾ.
ಸೋನಾಮ.
ಹೌದಾ?
ಸೋನು.
ಆಮ. ಏ ಬಾಬಾ ನೋಡ್ರಿ ಅಲ್ಲಿ, ಬಾಬಾ ಜಿಮ್ ಮಾಡತ್ತಾರ. ಬಾಬಾ,
ಬಾಬಾ ನೋಡಲ್ಲಿ.
ಬಾಬಾ ಜಿಮ್ ಮಾಡತ್ತೀರ? ಮಾಡ್ರಿ ಮಾಡ್ರಿ, ಮಸ್ತ್.
ಈ ಜಿಮ್ ಯಾರ್ದ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಸದ್ದಾಮಂದ್ರಿ. ಸದ್ದಾಮ್ ಅಂದ್ರೆ ನೀವು ವಿಡಿಯೋ ನೋಡಿರ್ಬೇಕು. ಇಲ್ರಿಪ್ಪ ನೋಡಿಲ್ಲ ಅಂತ ಹೇಳಿದ್ರೆ ಆಮ್ಯಾಗ ನಾವು ಅವ್ರಿಗೆ ತೋರಿಸ್ತೇವಂತ.
ಆಪ ಬರ್ರಿ, ಮಸ್ತ್ ಕಾಣತ್ತೀರಲ್ರಿ, ಭಾಳ ಚಂದ ಕಾಣತ್ತೀರಿ ನೀವು. Welcome ಮಾಡತ್ತಾರ್ರಿ ಎಲ್ಲಾರ. ಗ್ರ್ಯಾಂಡ್ welcome, grand welcome ರೀ ನಿಮಗೆ. ಇಲ್ಲಿ ನೋಡ್ರಿಪ್ಪ, ಇಲ್ಲೆಲ್ಲ ಮಕ್ಳು ಆಟ ಆಡಕತ್ತಾರ. ಇನ್ನೂ ಏನು ಇದನ್ನ ಓಪನಿಂಗ್ ಮಾಡಿಲ್ರಿ ಇದನ್ನ. ಮಕ್ಕಳೆಲ್ಲ ಬಲೂನ್ ತೊಗೊಂಡ್ ಮಸ್ತ್ ಆಟ ಆಡಕತ್ತಾರ. ಆಮೇಲೆ ಇಲ್ಲೊಂದು ರೂಮ್ ಐತ್ರಿ, ಇಲ್ಲೇನೈತೆ ನೋಡೋಣ ಬರ್ರಿ ಇವಾಗ. Welcome ಮಾಡಿದ್ರೆ ಅಡ್ಗೆ ಮಾಡತ್ತಾರ್ರಿ.
ಅಂದ್ರೆ ಊಟದ ವ್ಯವಸ್ಥೆ ಐತಿ ಇಲ್ಲಿಗೆ.
ಹಾಂ, ನೋಡ್ರಿ, ಇಲ್ಲಿ ಅಡ್ಗೆ ಮಾಡತ್ತಾರಂತ್ರಿ. ಅದೇನ್ರಿ, ಕಬಾಬ್ ಮಾಡತ್ತಾರ ಇಲ್ಲಿ.
ಏನ್ ಹೇಳಿವು?
ಹಾಂ, ಕಬಾಬ್ ರೀ ಅವು.
ಬರ್ರಿ, ಕಬಾಬ್ ಮಾಡಾಕತ್ತಾರ ಇಲ್ಲಿ.
ಗೊತ್ತಾಯ್ತಿದ್ದಿಲ್ಲ ಕಬಾಬ್ ಅಂತ ಹೇಳಿ.
ಗೊತ್ತಿದ್ದಿಲ್ಲ, ಗೊತ್ತಾತಿಲ್ಲ.
ಗೊತ್ತಿಲ್ಲ ಅಂದ್ರೆ ತಿನ್ಬೇಡ್ರಿ ಅವನೇ.
ಹಿಂದ್ಗಡೆ ಇಷ್ಟು ಜಾಗ ಐತಲ್ರಿ. ಆಮೇಲೆ ಇಲ್ಲಿ ಒಂದು ರೂಮ್ ಐತ್ರಿ.
ಇಲ್ಲಿ ಒಳಗೆ ಏನ್ ಗೊತ್ತಿಲ್ಲ.
ಏನೈತ್ರಿ ಇಲ್ಲಿ?
ಸ್ಟೋರ್ ರೂಮ್ ಇರ್ಬೇಕಿಲ್ಲ.
ಹಾ, ಇದ್ದಿರ್ಬೋದ್ರಿ ಸ್ಟೋರ್.
ಟಿವಿ ಐತಿ.
ಅಲ್ಲಿ ಹಾಕ್ಯಾರಲ್ರಿ ಹೊರಗಡೆ, ಅದಾರ ಇದು.
ಟಿವಿ ಇದೆ.
ಹಾಂ, ಅದ ಹೇಳಿದ್ರಲ್ರಿ ರೂಮ್ ಇದ್ರದ್ರ ಅಂತ ಹೇಳಿ, ಮೇಕಪ್ ರೂಮ್. ಕನ್ನಡಿ ಎಷ್ಟು ದೊಡ್ಡದೈತೆ ನೋಡ್ರಿ ಇದು.
ಕನ್ನಡಿ ಲಟ್ ಐತಿ.
ನಡ್ರಿ.
ಎಲ್ಲ ಅಲ್ಲೇ ಬಂದ್ರೆ.
ರೀ, ಇವೆಲ್ಲ ಹೊಸವಲ್ರಿ ಇವ?
ಇಲ್ಲಿ ಎಲ್ಲಿಂದ ಗೊತ್ತದ? ಇದು ಹೊಸದ. ಇದು ಹೊಸದ, ಆಮೇಲೆ ಇದು ಹೊಸದ, ಇದು ಹೊಸದ, ಇದು ಹೊಸದ.
ಇದು ಹೊಸದ ರೀ. ಎಲ್ಲ ಐಟಮ್ ಇಲ್ಲಿ ಹೊಸವ ಅದ ರೀ. ಭಾಳ ಮಸ್ತ್ ಐತ್ರಿ, ದೊಡ್ಡದೈತ್ರಿಪ್ಪ ಜಿಮ್ ಅಂಕರ.
ಆಮ್ಯಾಗ ಈ ಜಿಮ್ ಎಲ್ಲಿ ಗೊತ್ತನ? ಇದು ಏನಂತಾರೆ, ಭೂಮರೆಡ್ಡಿ ಕಾಲೇಜ್. ಭೂಮರೆಡ್ಡಿ ಕಾಲೇಜ್ ಅಪೋಸಿಟ್ ಐತಿ ಇದು.
ಹೌದ್ರಿ.
ಇಲ್ಲಿ ಯಾರು ಲೋಕಲ್ ಇದ್ರ ಅಂತ ಹೇಳಿದ್ರೆ ಬರ್ರಿ. ಜಿಮ್ ಮಾತ್ರ ಸೂಪರ್ ಐತಿ, ಕೋಚ್ನು ಮಸ್ತ್ ಮಾಡ್ತಾರೆ.
ಹೆಣ್ಮಕ್ಳು ಗಂಡ್ಮಕ್ಳು ಬರ್ಬೋದ್ರಿ ಬಂದ್. ಹಾಂ, ಮಸ್ತ್ ಕೋಚ್ ಐತ್ರಿ ಇಲ್ಲಿ. ಬಂದು ಭೇಟಿ ಮಾಡ್ರಿ ಇವ್ರಿಗೆ. ಇದೇನು ದೂರ ಇಲ್ರಿ ಇಲ್ಲಿ ಆಜು ಬಾಜು ಹುಬ್ಳಿಯವ್ರು ಇದ್ದಾಗ ಬಂದು ಭೇಟಿ ಆಗ್ರಿ ಇವ್ರಿಗೆ. ಏನ್ ತಮ್ಮನ್ನ?
ಇಲ್ಲಿ ಗುಬಾರನ ಐತಿ.
ಆ?
ಗುಬಾರ, ಗುಬಾರ.
ಹಾಂ, ನೀನು ಬಂದ್ಬಿಡು ತಮ್ಮನ್ನ ಇಲ್ಲೇ, ನೀನು ತಪ್ಪಾಕಿದೆ.
ಹೌದಾ, ನಾ ಹಿಂಗ್ ನಡೀತೀನಿ.
ಅದಕ್ಕೆ ಬಂದ್ಬಿಡು ಇಲ್ಲೇ, ನಿನಗೆ ಇದನ್ನ ಅಡ್ಮಿಷನ್ ಮಾಡ್ತಾನೆ ಸದ್ದಂಬಾಯಾಗ ಹೇಳಿ, ನೀನು ಇಲ್ಲೇ ಬಂದು ಜಿಮ್ ಮಾಡು ಅಂತೀನ.
ಸದಂಬ ಎಲ್ಲಿಲ್ಲ?
ಹಾಂ, ಬರ್ತಾರೀಗ. ಏನ್ ಹೆಸ್ರನ? ಬಾ, ಒಂಟೆಲ್ ಕಬಾಬ್ ಅದಾವ, ಟೇಸ್ಟ್ ಮಾಡ.
ಇಲ್ಲ, ಇಲ್ಲ. ಕರೆ ಹೇಳ್ಬೇಕಂದ್ರೆ ನರ್ಸಿಂಗ್ ಬಂದಿದ್ದಿ, ನರ್ಸಿಂಗ್ ಬಂದಿದ್ದಿಲ್ಲಿ ಕಬಾಬ್ ಟೇಸ್ಟ್ ಮಾಡಕ್ಕೆ.
ಹೌದಾ ಹೆಸ್ರನ?
ವಾಸನೆ ಎಷ್ಟ ತಗೊಂಡ್ ಹೋಗೋಣ.
ಏನ್ ಹೆಸ್ರನ?
ಇಲ್ಲಿ ರೇಟ್ ದಬಾಶ್ ಐತಿ.
ಆಕೆ ಎಳೆದಾಗೋಲ್ತಾನ.
ಈಗ ನರ್ಸಿಂಗ್ ಎಕ್ಸರ್ಸೈಸ್ ಮಾಡಕ್ ಒಂದು ಕಾರಣ ಐತಿ ಸುಮ್ಮನೆ.
ಏನ್ರಿ?
ಇಲ್ಲಿ ಅಡಿಗೆ ಊಟ ಭಾರಿ ಐತಿ. ಈಗ ಊಟ ಮಾಡ್ಬೇಕಂದ್ರೆ ಏನಾಗ್ಬೇಕ? ಹೊಟ್ಟೆಗೆಲ್ಲ ಕರಗ್ಬೇಕು.
ಹೌದೌದು.
ಅದಕ್ಕೆ ನರ್ಸಿಂಗ್ ಕಷ್ಟ ಪಡಕತ್ತಾರ.
ಹೌದಾ ನಸ್ನ? ಹೊಟ್ಟೆ ಜಾಸ್ತಿ ಹಸು ಆಗ್ಲಿ ಅಂತೇಳಿ ಕಷ್ಟಪಡತ್ತೇನ? ಆ ನಸ್ನ, ಹೊಟ್ಟೆ ಜಾಸ್ತಿ ಹಸು ಆಗ್ಲಿ ಅಂತೇಳಿ.
2-3 ಚಿಕನ್ ಪೀಸ್ ಹೆಚ್ಚು ಹೋಗ್ಬೇಕು ಈಗ.
ಹಗರ ಹಗರ ಇಲ್ಲಿ.
ಬ್ಯಾಡ್ರಿ, 60 ಕೆಜಿ ಎಬ್ಸತೇನಿ.
ಹೌದಾ? ಹಾ ಹಾ, ಮಾಡ, ಇಬ್ರು ಮಾಡ್ರಿ. ನೀನು ನಸನಪ್ಪ ಇಬ್ರು. ವಿಡಿಯೋ ಕಾಲ್ ಮಾಡತೈತೆ. ಏ ಶಿಮ್ಮ, ಏನಿದ?
ಸೈಕಲ್ ಆಡ್ತೀನಿ ಅಲ್ಲಿ ನೋಡ್ ಬನ್ನಿ.
ತಡಿ ತಡಿ. ಆ.
ಸುಮ್ಮನೆ ಅಲ್ಲಿ ಮಗಳ, ಇಲ್ಲಿ ತಾಯಿ.
ಎಲ್ಲ ಎತ್ತು ನೋಡೋಣ.
60 ಕೆಜಿ ಅದಂತೆ.
ಏ, 60 ಅಂತ. ಎಲ್ಲ 20 ಕೆಜಿ ಎತ್ತ 60 ಅಂತ. ನಾ ಅದ ಅಂತೀನಿ, ಇದೇನು ಸುಮ್ಮನೆ ಯಾವ ನಮ್ಮನೆ ಎಬ್ಸಾಕತ್ತಾಳ ಅಂತ ಹೇಳಿ.
ಅಲ್ಲಿ ಇಬ್ರು ಎಕ್ಸರ್ಸೈಸ್ ಮಾಡತ್ತಾರ. ಇಲ್ಲಿ ನೋಡಿ ಇಲ್ಲಿ, ಇದು ಅಮ್ಮ ಕುಂದ್ರೋ ಜಾಗ ಇದೆ.
ಇದು ಕುಂದ್ರದೇನ್ರಿ ಈಕಿದ? ಬೈಟ್ ಬೈಟ್ ಮಾ. ಹಿರಮ್ ಬಂದ್ಲಲ್ರಿ. ಹಿರಮ್ ಏನ್ ಎತ್ತಾಳ್ರಿ? ಹಿರಮ್ಮ, ಏ ಹಿರಮ್ಮ, ತುಕೆ ಊಟತಿ ಅಪ್ಪ ಎಲ್ಲ ಪುಕ್ಕ ಹೊಡಿತಾಳ್ರಿ ಈಕೆ.
ನೋಡಿ ನೋಡಿ
ಸಲ್ಮಾನ ತುಬಿಕಾರ್ ಬಾ. ಇಲ್ಲಿ ನೋಡ್ರಿ, ದೊಡ್ಡರು ಜಿಮ್ ಮಾಡೋದಲ್ಲ, ಮತ್ತೆ ಸಣ್ಣ ಮಕ್ಳು ಜಿಮ್ ಮಾಡಕತ್ತಾರ ಇಲ್ಲ. ಅದಕ್ಕಿನ್ನ ಸಣ್ಣದೈತ್ ನೋಡಲ್ಲಿ ನಸನ ಹಿಂದ, ಅದಕ್ಕಿನ್ನ ಸಣ್ಣದೈತ್ ನೋಡ.
ಇವೇನ ಇದ ಇಲ್ಲ ಆಗ್ಯಾವ ಒಂದು.
ಎತ್ತ ಮತ್ತ ಅದನ್ನ ಎತ್ತದ್ ಬಿಟ್ಟು ಇವು ಸಣ್ಣ ಹುಡ್ಕಂದ್ ಬಾಯಲ್ಲಿ ಎತ್ತತೀನಿ ಅಂತ.
ಚಲೋ ಅವ ನೋಡ್ರಿ, ಮಟೀರಿಯಲ್ ಎಲ್ಲ ಚಲೋ ಅದ.
ಮಸ್ತ್ ಅದಾವ. ಇಲ್ಲೇನೋ ಒಂದ್ 6 ತಿಂಗಳು ಬಂದ್ರಂದ್ರ ಮಸ್ತ್ ಅಕ್ಕ ರೋಡ್.
ಸ್ಲಿಮ್ ಅಂತೆ ನಾನು.
ಹಾ.
ಬೇಡ ಬೇಡ, ಭಾಳ ಮೇಂಟೈನ್ ಮಾಡಿ ನಾ ಈಗ ಬಾಡಿ.
ಬ್ಯಾಡ ಅಂದೆ, ಬ್ಯಾಡ ತಗೋ, ಹಿಂಗ ಇದ್ರ ಚಂದ. ಈಗ ನೋಡ್ರಿ, ನಸ್ರನ ಜಿಮ್ ಮಾಡಿ ಬಂದ್ ಈಗ ವೇಟ್ ನೋಡಕತ್ತಾಳ್ರಿ. ಎಷ್ಟಾಯ್ತು ನಸ್ರನ?
90.
ಎಷ್ಟೈತಿ?
80.
26, 26 ಕೆಜಿ ಅದ ಆಕಿ.
80 ಅದು 80.
ಹಾಂ, 80, 80.45.
ಹಾ, ಅಮ್ಮಂದ್
ಅಮ್ಮು
ಅಮ್ಮು ಅಮ್ಮು ಎಷ್ಟದ?
ಅಮ್ಮಂದ್ ನೋಡಂತಳ್ರಿ.
ಅಮ್ಮು 12 ಗ್ರಾಮ್ ಏನ? 12 ಕೆಜಿ ಪಾಯಿಂಟ್ 5.
ಹ್ಮ್ ಹ್ಮ್
ಬಾ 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 ಬಾ.
तू कितना है?
12.5.
ಸುಲ್ತಾನ, ನೀನ ನೀನ
ಸುಲ್ತಾನ
मेरा पूछो.
मैं कितना देखा?
ಅಯ್ಯೋ,
ನೋಡಿ, ಭಯಂಕರ ಭಯಂಕರ.
ಆ ಮಿಷನ್ ಅಳಗಾಡಕತ್ತೈತಿ ಸುಲ್ತಾನಂದು.
मैं कितना देखा गेस कर।
ಮಿಷನ್ ನಮ್ದು ಈಗ.
जरा मैं कितना देखा गेस कर।
ಹ್ಮ್.
तू कौन है?
82.105.
मेरे से 2
ಹ್ಮ್.
15.
केजी ज्यादा है तो भैया 75 बोल रहा था
ನೀವು ನಿಂದ್ರಿ.
ಸರಿ, ನಾನು
ನೋಡಿ पहले.
75 हत्ता है।
ಅಮ್ಮು ತರಕ.
ನಾನು ತಡಿ.
ಹಾ.
मेरा 80 से 85 के अंदर।
ನಂದು ಆಗ್ಬೋದು ಒಂದು ಅರ್ಧ ಕ್ವಿಂಟಲ್, ಒಂದು ಕ್ವಿಂಟಲ್.
वहां देखना नहीं, ऊपर देख।
66 ಅದಾನಲ್ರಿ ಇವ.
ಹ್ಮ್ ಹ್ಮ್.
ಹಾ.
चला कम है।
ಕಡಿಮೆ ಅದಾನಲ್ರಿ.
ಕಡಿಮೆ 66.40 ನಾನು.
ಇಳ್ದಾರ ಇಳ್ದಾರ. ಹ್ಮ್.
ಹಂಗಾದ್ರ ಅವಂಗ ಊಟ ಕೊಡಬೇಡಿ ಇವತ್ತು.
ಇಲ್ಲ ಇಲ್ಲ, ಇವತ್ತು ಚಿಕನ್ ಎಲ್ಲ ತಿಂದಂತ ಹೇಳಿದ್ರೆ ಒಂದು 70 ಕೆಜಿ ಹಾಕಿ ನಾನು.
ಬೇಡ. ಏ ಮುನ್ನ, ನೀನ್ ನಿಂದ್ರ ನೋಡೋಣ.
ಚಿಕನ್.
ನಾನೇ ಒಂದು
ತಡಿ ಮುನ್ನ.
ಬಾ.
80.
ತಮ್ಮ ತಮ್ಮ ನಿಂತ್ರ ಅದು ಮಿಷನ್
ಚಿಕನ್ ಅಂತ, ಚಿಕನ್.
ए नहीं नहीं नहीं,
ಮುರಿಯಾಕ್ತಿತ್ತು ಅಲ್ಲ.
ಚಿಕನ್ ಅಂತ ಮೂಲಂಗಿ ಕೊಡಿ ಅವನಿಗೆ.
ಮೂಲಂಗಿ ತಂದಿಲ್ಲ ಹಸ್ರನ.
82 लीटर 83।
ನೋಡೋಣ ಅತ್ತ.
90ರ ಮ್ಯಾಗ ಅದಾನೀಗವ.
ಹ್ಮ್ ಹ್ಮ್ ಕರೆಕ್ಟ್ ಹೇಳಿದ್ ನೋಡ್ರಿ.
मेरा इसका सेम ही है।
82 same.
ಇಬ್ರು ಅಣ್ಣ ತಮ್ಮ ಸೇಮ್ ರೀ ಅವ್ರ.
सेम
iPhone 15, iPhone 15, iPhone 13 ಎರಡು ಸೇಮ್ ಬರೀ.
iPhone 13. 13. ತಡ್ರಿ ನಾ.
ಈಗ ಎಲ್ಲಾರು ವೇಟ್ ಚೆಕ್ ಮಾಡಿ ಹೋದ್ರೆ ಈಗ ನಿಂದೇನೆ?
ಆ ಕಾಟ ಮುರಿತೆ.
ಅಯ್ಯ, 48.45.
ಅಯ್ಯ ಅಯ್ಯ ಅಯ್ಯ, ಕಾಟ ಹೋತು.
ಹಾ.
ಏನಿದೆ? ಇವತ್ತು ಚಿಕನ್ ದಬಾಸ್ ತಿಂದೇನು.
ಅದು ಜಾಸ್ತಿ ನೀನು ಕಡಿಮೆ ಅದೇನ್ರಿ?
ಕಡಿಮೆ ಇದೆ.
ಕಡಿಮೆ ರೀ.
ಹಾಂ.
ಇಲ್ಲಿ ನೋಡ್ರಿ, ಇಷ್ಟ ಇರ್ಬೇಕ್ರಿ. ನೋಡ್ರಿ, ಜಿಮ್ ಓಪನಿಂಗಿಗೆ ನಾವು ಬಂದ್ರೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ ಭಾಳ ಅದಾರಿ. ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ, ನಮ್ಮನ್ನ ನೋಡಿ ಮಾತಾಡಕತ್ತಾರ್ರಿ. ಏನ್ರಿ ನಿಮ್ಮ ಹೆಸರು ಎಲ್ಲಾರು? ವಿಜಯಲಕ್ಷ್ಮಿ. ನಿಮ್ಮ ಹೆಸರು? ಹಾ, ಉಮಾ. ನಿಮ್ದ್ರಿ? ಸಂಜನಾ. ಅವ್ರದ್ದು? ಸಹನಾ. ನಿಮ್ದ್ರಿ? ರಕ್ಷಾ. ಸೂಪರ್ ಅದಾವ್ರಿ ಎಲ್ಲಾರ ಹೆಸರು. ಎಲ್ಲ ನಮ್ಮ ಫ್ರೆಂಡ್ ಹಾಯ್ ಮಾಡ್ಬಿಡ್ರಿ. Thanks ರೀಪ.
ಸದ್ದಾಮ್ ನಿಮ್ಮೆಲ್ಲರ ಪರವಾಗಿ ಅವ್ನು ನಾವು ಸನ್ಮಾನ ಮಾಡೋದು.
ಇದೇ ಥರ ನಿಂತು ನಂಗೆ ಆಶೀರ್ವಾದ ಮಾಡಿ ಎಲ್ಲರೂ ನನ್ನ ಮುಂದೆ ಬೆಳೀಲಿಕ್ಕೆ ಒಂದು ಆಶೀರ್ವಾದ ಕೊಡಿ ಅಂತ ನಮಸ್ಕಾರ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸೊ ಫೈನಲಿ ನೋಡ್ರಿ, ಇವಾಗ ಎಲ್ಲರಿಗೂ ಬಂದಂಥ ದೊಡ್ಡ ವ್ಯಕ್ತಿಗಳಿಗೆ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಮುಗೀತ್ರಿ. ಆಮೇಲೆ ಎಲ್ಲರೂ ಒಂದೆರಡು ಚಲೋ ಮಾತಾಡಿದ್ರಿ. ಸದ್ದಮ್ಮಗ ಎಲ್ಲಾರು ಆಶೀರ್ವಾದ ಮಾಡಿದ್ರಿ, ಭಾಳ ಖುಷಿ ಆತು.
ಇವ ನೋಡ್ರಿಪ್ಪ ನಮ್ಮ ಸದ್ದಮ್ಮರ್ ನಾನಿ ರೀ, ಮತ್ತು ನಮ್ಮ ರೇಷ್ಮಾ ಅಪ್ಪ, ಮತ್ತು ಇನ್ನೊಮ್ಮೆ ನಮ್ಮ ರೇಷ್ಮಾ ಇವರ ಸದ್ದಮ್ಮರವ್ವ ರೀ. ಎಲ್ಲಾರು ಕೇಕ್. ಇವರೆಲ್ಲ ನೋಡ್ರಿಪ್ಪ ಜಿಮ್ ಟೀಮ್ನವ್ರು ನೋಡ್ರಿ. ಇವರೆಲ್ಲ ನಿಂತಿರೋರು ಎಲ್ಲಾರ ಭಾಳ ಚಂದ ಕಾರ್ಯಕ್ರಮ ಎಲ್ಲಾರು ಕೂಡಿ ನಡೆಸ್ಕೊಟ್ಟಾರ್ರಿ. ಭಾಳ ಖುಷಿ ಆತ್ರಿ ಎಲ್ಲಾರನು ನೋಡಿ. ನಮ್ಮ ರೇಷ್ಮಾ ಅಪ್ಪ ಮತ್ತ ಅವರ ಮಮ್ಮಿಯವ್ರು ನೋಡ್ರಿ, ಇಬ್ರು ಒಬ್ರಿಗೊಬ್ರು ಕೇಕ್ ತಿನ್ಸಾತಾರ್ರಿ. ಅದ.
ನೋಡ್ರಿ, ಕೇಕ್ ತಿನ್ಸಾಕ ನಾ ಪಸಂದ್ ಈ ಪಸಂದ್ ಆಗ್ತಾರ ಅವ್ರು.
ಹೌದ್ರಿ.
Class after 10 o'clock ಬಂದು ಎಕ್ಸ್ಪ್ಲೈನ್ ಮಾಡ್ತಾನೆ. ಏನೇ ಆಗಲಿ, ಮಳೆ ಬರಲಿ, ಚಳಿ ಇರಲಿ, ಏನೇ ಇರಲಿ, ಈ ವ್ಯಕ್ತಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾನೆ. ಸೊ ಆ ಕಾರಣಕ್ಕಾಗಿ ನಾವು ಚೇರಪ್ ಮಾಡಲೇಬೇಕು, ಮಾಡಿಸ್ಬೇಕು ನಾವು. ಆಮೇಲೆ ಒಂದು ಚೀಟಿ ಮಾಡೋ ಕ್ಲಾಸ್ ಮಾಡ್ರಿ, ಕ್ಲಾಸ್ ಮಾಡ್ರಿ,
ಇಲ್ಲ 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 ಇಲ್ಲ, ಇಬ್ರು ಹೋಗ್ರಿ. ಇಲ್ಲ ಇಲ್ಲ, ಅವ್ರು ಕರೆದು ಬೇಡ ಬೇಡ.
ಸೊ ಮುಂದೆ ಬರುವ ಯೂತ್ ಇದೇ ರೀತಿಯಾಗಿ ಹೇಳ್ಕೊತಾ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ವಿನಂತಿ.
ಈ ಜಿಮ್ಮಿಗೆ ನಮಗ welcome ಮಾಡಿ ನಮಗ ಸನ್ಮಾನ ಮಾಡಿದ ಸದ್ದಾಮರ್ ಟೀಮಿಗೆ ಎಲ್ಲರಿಗೂ thank you so much ರೀ.
Thank you so much.
So give him a big clap. So ಆ ಫ್ಯಾಮಿಲಿ ಸಪೋರ್ಟ್, ನಮ್ಮ ತಾಯಿ ಆಗಲಿ, ನಮ್ಮ ವೈಫ್ ಆಗಲಿ, ಸೊ ಅವರೆಲ್ಲರೂ ನಂಗೆ ಸಪೋರ್ಟ್ ಮಾಡಿದಾಗನೇ ನಾನು ಈ ಒಂದು ಹಂತಕ್ಕೆ ಬಂದಿದ್ದೇನೆ. ಸೊ ನಮ್ಮ ತಾಯಿಗೆ ಮತ್ತು ನಮ್ಮ ವೈಫ್ಗೆ ನಾನೇ ಒಂದು ಸನ್ಮಾನ ಮಾಡ್ಬೇಕಂತ ವಿಚಾರ ಇದೆ. ಸೊ ಸ್ಟೇಜ್ ಮೇಲೆ ಬರಬೇಕು. Riyana, come on the stage.
Electronic music. Join us for Electric Meditate.
Thank you very much.
ನಮ್ಮ ಸದ್ದಮ್ಮರ ಮಮ್ಮಿ ರೀ ಇವ್ರು, ಅಂದ್ರೆ ನಮ್ಮ ರೇಷ್ಮಾ ಅಪ್ಪಾರ ದೊಡ್ಡ ಅಕ್ಕ ರೀ ಇವ್ರು. ಈಗಂತ್ರ ಎಲ್ಲ ಸನ್ಮಾನ ಕಾರ್ಯಕ್ರಮ ಎಲ್ಲ ಮುಗೀತ್ರಿ. ಈಗ ಊಟದ ಕಾರ್ಯಕ್ರಮ ನಡ್ಯಾಕತ್ತೈತ್ರಿ ನೋಡ್ರಿ. ಇಲ್ಲೆಲ್ಲ ಊಟಕ್ಕೆ ಕೊಡತ್ತಾರ್ರಿ ಎಲ್ಲಾರು ಕುಂದರ್ಸಿ. ನೋಡ್ರಿ, ಈಗ ಎಲ್ಲಾರ್ಗು ಊಟ ಕೊಡಕತ್ತೈತ್ರಿ ಇಲ್ಲೇ ಅದೇ. ಹಾ, ಮಾಡ್ರಿ ನೀವು. ಏ, ಹಾ, ಕಬಾಬ ಉಪ್ಪಿನಕಾಯಿ ಅಲ್ರಿ, ಉಪ್ಪಿನಕಾಯಿ ಅಲ್ಲ, ಕಬಾಬ.
ಏನ್ ಹೇಳಿ? ಕಬಾಬ್.
ನೀವು ಹುಷಾರ ತಿನ್ರಿ, ಹುಷಾರ ತಿನ್ರಿ ನೀವು. ನೋಡ್ರಿ ಇಲ್ಲಿ ಅನ್ನ ಮಾಡ್ತಾರ್ರಿ, ಚಿಕನ್ ಸಾರು ಮಾಡ್ತಾರ, ಕಬಾಬ್ ಮಾಡ್ತಾರ, ಆಮೇಲೆ ಮತ್ತೊಂದು ಕೇಕ್ ಅದ್ರೊಳಗ ಎಲ್ಲ ಬಾಳ ಮಸ್ತ್ ಹಾಕ್ಯಾರ ಊಟದ ವ್ಯವಸ್ಥೆ. ಸಾಕ ನಿಯಾದ ಸ್ವಲ್ಪ ನಿಡ.
Thank you. ಏತ್ ಏತ್ರಿ ದೊಡ್ಡ ತಗೋಬೇಕ್ರಿ ಬಾಬಾ, ಇಲ್ಲ ದೊಡ್ಡವ. ನೋಡ್ರಿಪ್ಪ, ಇವಾಗ ಟೈಮ್ 11 ಗಂಟೆ ಆತ್ರಿ. ಇವಾಗ ಬಂದಿರಿ ನಾವು ಮನೆಗೆ ರೀ. ಎಲ್ಲಾರು ಕುಡಿದಿಪ್ಪ ಅಂತಂದು ಹೇಳಿದ್ರೆ ಟೈಮ್ ಹೋಗೋದಾಗ ಗೊತ್ತಾಗ್ಲಿಲ್ಲ ರೀ. ಅಲ್ಲಂತ್ರ ಎಲ್ಲಾರು ಬಂದಿದ್ರು, ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ರಿ, ಮಸ್ತ್ ಆತ್ರಿಪ್ಪ ಎಲ್ಲ ಫಂಕ್ಷನ್. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಇನ್ನೂ ನಮ್ಮ ಬಾಬಾ ಮತ್ತು ರೇಷ್ಮಾ ಅಪ್ಪ ಇನ್ನೂ ಎಲ್ಲಾರು ಅಲ್ಲೇ ಅದಾರ ರೀ. ಅಂದ್ರೆ ಅವ್ರು ಗಾಡಿ ಅದಾವ್ರಿ, ಗಾಡಿ ಮೇಲೆ ಬರ್ತಾರೆ ರೀ. ನಾನು ಮತ್ತು ಸೈರಾ ಅಪ್ಪಾರು ಒಂದು ಆಟೋ ಮಾಡ್ಕೊಂಡು ನಮ್ಮ ಬೈಜಾನ ನಾವೆಲ್ಲರೂ ಕೂಡ ಒಂದು ಆಟೋದಾಗ ಬಂದೀವಿ ನೋಡ್ರಿ ಈಗ ಮನೆಗೆ. ನಮಗಂತೂ ಭಾಳ ಖುಷಿ ಆತ್ರಿ. ಜಿಮ್ ಓಪನಿಂಗಿಗೆ ನಮ್ಮ ಸದ್ದಾಮ್ ಕರೆದಿದ್ದಾರಿಪ್ಪ, ಹೋದಿವ್ರಿ ನಾವು. ಅಲ್ಲಿ ಹೋಗಿ ನಮಗೆ ಒಂದು ಇಂಥ ಒಂದು ಸರ್ಪ್ರೈಸ್ ಕೊಡ್ತಾನೆ ಅಂಥೇಳಿ ಗೊತ್ತಿಲ್ಲ ರೀ. ಯಾಕಂದ್ರೆ ಅಲ್ಲಿ ಹೋಗಿ ನಮಗೆ ನಮ್ಮ ಚಾನಲ್ ಹೆಸರು ಹೇಳಿ ಆಮೇಲೆ ನಮಗೆ ಅಲ್ಲಿ ಕರೆದು ಸನ್ಮಾನ ಮಾಡಿದ್ದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಅದಕ್ಕಿನ್ನ ಖುಷಿ ಏನಪ್ಪ ಅಂತಂದು ಹೇಳಿದ್ರೆ ನಮ್ಮ ಸದ್ದಾಮ ಅಷ್ಟು ದೊಡ್ಡ ಜಿಮ್ ಇಟ್ಟಾನಲ್ಲ, ಓಪ್ನಿಂಗ್ ಮಾಡಿದ್ನಲ್ಲ ಅನ್ನೋದೊಂದು ಖುಷಿ ಭಾಳ ದೊಡ್ಡದ್ರಿಪ್ಪ. ಇಷ್ಟು ಚಿಕ್ಕ ವಯಸ್ಸಿನಾಗ ಎಷ್ಟು ಮುಂದೆ ಬಂದ ನೋಡು ಅನ್ನೋದೊಂದು ಹೆಮ್ಮೆ ರೀಪ. ಹಂಗಾರೆ ಇನ್ನೂ ಮುಂದೆ ಬರಲಿ, ಇನ್ನೂ ಒಂದು ಜಿಮ್ ಎಲ್ಲ ಚಲೋ ನಡೀಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಮತ್ತು ನೀವು ಎಲ್ಲರೂ ನಮ್ಮ ಸದ್ದಮ್ಮಗ ಆಶೀರ್ವಾದ ಮಾಡಿರಿಪ್ಪ. ಹಿರಿಯರ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ಭಾಳ ಮುಖ್ಯ ರೀ. ಎಲ್ಲರೂ ಯಾರೋ ಮುಂದೆ ಬರ್ಬೇಕಂದ್ರೂ ನಿಮ್ಮೆಲ್ಲರ ಆಶೀರ್ವಾದ, ಕರ್ನಾಟಕ ಜನತೆ ಎಲ್ಲರದು ಆಶೀರ್ವಾದ ಬೇಕ್ರಿ. ಹಾಗಾಗಿ ನಮ್ಮ ಸದ್ದಮ್ಮಗೆ ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತಂದು ಹೇಳ್ರಿ. ಅವಂಗ ಮತ್ತು ಹಾರೈಸ್ರಿ, ಚಲೋ ಆಗಲಿ ಅವ, ಇನ್ನೂ ಒಂದು ಜಿಮ್ ಎಲ್ಲ ಚಲೋ ನಡೀಲಿ ಅಂತೇಳಿ. ಮತ್ತು ಇಲ್ಲಿ ಎಲ್ಲಾದ್ರೂ ಲೋಕಲ್ ಇದ್ರಿಪ್ಪ ಅಂತಂದು ಹೇಳಿದ್ರೆ ಮತ್ತು ಫಿಟ್ನೆಸ್ ಭಾಳ ಮುಖ್ಯ ರೀ ಈಗ.
ಹಾಗಾಗಿ ಜಿಮ್ಮಿಗೆ ಹೋಗ್ಬೇಕು ನಾವು ಅನ್ನೋರು ಏನಾರು ಇದ್ರಪ್ಪ ಅಂತಂದು ಹೇಳಿದ್ರೆ ಬರ್ರಿ. ಏನು ನಿಮಗೆಲ್ಲ ಏನು ಬೇಕೋ ಎಲ್ಲನೂ ಹೇಳ್ಕೊಡ್ತಾನೆ ರೀ. ಎಲ್ಲ ನಾವು ನೋಡಿದ್ವಲ್ಲ ರೀ ನಿನ್ನಲ್ಲಿ ಹುಡುಗಿಯರು ಮತ್ತು ಎಲ್ಲರೂ ಹುಡುಗರು ಎಲ್ಲರೂ ಬಂದಿದ್ದರು ರೀ. ಎಷ್ಟು ಮಸ್ತ್ ಫಿಟ್ನೆಸ್ ಅದಾರಪ್ಪ ಅವ್ರು ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ಅವ್ರು ನೋಡಿ ಭಾಳ ಖುಷಿ ಆತು ನಮಗೆ, ಈ ಜಿಮ್ಮಿಗೆ ಬಂದು ಈ ಥರ ಆಗ್ಯಾರಲ್ಲ ಅಂತಂದು ಹೇಳಿ. ಅಲ್ಲಿನೂ ಫೋಟೋವನ್ನೆಲ್ಲ ತೊಗೋಬೇಕಾಗಿತ್ತು, ಆದ್ರೆ ಟೈಮ ಭಾಳ ಆಗಿಬಿಡ್ತಲ್ರಿ. ಹಾಗಾಗಿ ನಮಗೆ ನಿನ್ನೆ ಗಡ್ಬಡ್ ಆತ್ರಿ. ಇನ್ನೊಂದು ಸಲ ಯಾವಾಗಲಾದ್ರೂ ಜಿಮ್ಮಿಗೆ ಹೋಗ್ತೀವಿ ರೀ. ಅಲ್ಲಿ ಹೋಗಿ ಪ್ರತಿಯೊಂದನ್ನು ನಾವು ಆ ಫೋಟೋ ಸ್ವಲ್ಪ ಹೆಂಗಿದ್ದಾರೆ ಹೆಂಗಾಗ್ಯಾರಲ್ಲ ಅಂತಂದು ಹೇಳಿ ಎಲ್ಲ ಫೋಟೋನ ಹಾಕ್ಯಾರ, ಅವನ್ನೆಲ್ಲ ನಾವು ಮತ್ತೊಮ್ಮೆ ತೋರಿಸ್ತೇವಂತ ನಿಮಗೆ. ಸೊ ಸದ್ದಾಮ ಮತ್ತು ನಿಮ್ಮ ಟೀಮಿಗೆ ಮತ್ತೊಮ್ಮೆ ನಮ್ಮ ಕಡೆಯಿಂದ thank you so much ಅಪ್ಪ. ನಿಮ್ಮನ್ನೇ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತು. ಮತ್ತು ಎಲ್ಲರೂ ಬಂದು ಎಲ್ಲರೂ ಕಾರ್ಯಕ್ರಮ ಭಾಳ ಚಲೋ ನಡೆಸಿದ್ರು. Thank you so much ರೀ ನಿಮ್ಮೆಲ್ಲರಿಗೂ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.